ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆ, ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ಪರೀಕ್ಷೆಯ ಕೀ ಉತ್ತರಗಳು ನೋಡುವತ್ನಾಗ ಇವತ್ತ ಆ, ಸಾಮಾನ್ಯ ವಿಜ್ಞಾನದ ಕೀ ಆನ್ಸರ್ಸ್ಗಳು ನೋಡ್ಕೊತ ಬರೋಮ್ರಿ. ಆ ಕ್ವಶನ್ ಪೇಪರ್ ಸ್ವಲ್ಪ ಲೇಟಾಗಿ ಸಿಕ್ಕಿರುವುದರಿಂದ ಕೀ ಆನ್ಸರ್ಸ್ಗಳನ್ನು ಸ್ವಲ್ಪ ಲೇಟ್ ಆಗಿದೆ. ಅದಕ್ಕಾಗಿ ಫಸ್ಟ್ ಟೈಮ್ ಯಾರ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೇರವಾಗಿ ಕೀ ಆನ್ಸರ್ಸ್ಗಳು ನೋಡ್ಕೊತ ಬರೋಮ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ, ನೆಲವಾಸಿ ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡದಾದ ಪ್ರಾಣಿ ಯಾವುದು ಅಂತ ಕ್ವಶನ್ಸ್ ಕೇಳಿದಾನೆ. ಇದಕ್ಕೆ ಸರಿ ಉತ್ತರ ಏನಾಗ್ತದಪ್ಪ ಅಂದ್ರೆ ಆನೆ ರೈಟ್ ಆನ್ಸರ್ ಆಗ್ತದ. ಇನ್ನು ರಾಸಾಯನಿಕ ಗೊಬ್ಬರ, ಕೀಟನಾಶಕ ಮತ್ತು ಕಳೆನಾಶಕಗಳ ಸಹಾಯವಿಲ್ಲದೆ ಬೆಳೆಯುವ ಆ, ಬೆಳೆ ಯಾವುದು ಅಂತ ಕ್ವಶನ್ಸ್ ಕೇಳಿದಾನೆ. ಇದಕ್ಕೆ ಸಾಮೆ, ಮಿಲೆಟ್ ಅಂತ ಕರಿತೀವಿ. ಇದು ಸರಿ ರೈಟ್ ಆನ್ಸರ್ ಆಗ್ತದ. ರಾಶಿ ಅಂತಾರಾಷ್ಟ್ರೀಯ ಏಕಮಾನ ಅಂದ್ರೆ ತೂಕವನ್ನ ನಾವು ಇದ್ರಾಗ ಅಳಿತೀವಪ್ಪ ಅಂತಂದಾಗ ಕಿಲೋಗ್ರಾಮ ಇದಕ್ಕೆ ರೈಟ್ ಆನ್ಸರ್ ಆಗ್ತದ. ಇಲ್ಲಿ ಸಾಂಬಾರು ಪದಾರ್ಥ ಲವಂಗ ಇದು ಸಸ್ಯದ ಯಾವ ಭಾಗ ಅಂತ ಕ್ವಶನ್ಸ್ ಕೇಳ್ತಾನೆ. ಇದು ಸಸ್ಯದ ಒಂದು ಹೂವಿನ ಒಂದು ಭಾಗ ಅಂತ ಕೂಡ ನಾವು ಕರಿತೀವಿ. ಇನ್ನು ನೆಕ್ಸ್ಟ್ ಜಂಕ್ ಫುಡ್. ಈ ಜಂಕ್ ಫುಡ್ ಅನ್ನೋದು ಇದು ಏನಪ್ಪಾ ಅಂದ್ರೆ ಆರೋಗ್ಯಕ್ಕೆ ಅನಗತ್ಯವಾದ ಮತ್ತು ಕಡಿಮೆ ಪೌಷ್ಟಿಕಾಂಶ ಹೊಂದಿರುವಂತಹ ಆಹಾರ ಪದಾರ್ಥ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಇಲ್ಲೊಂದು ಚಿತ್ರ ಕೊಟ್ಟಿದ್ದಾನೆ. ಈ ಚಿತ್ರದ ಮೂಲಕ ಏನ್ ಹೇಳ್ತಾರಪ್ಪ ಅಂದ್ರ ಇಲ್ಲೊಂದು ಕಲ್ಲಿನ ಬಿಟ್ಟು ಒಂದು ಬಾಟಲ್ ಒಳಗಡೆ ಹಾಕ್ತಾ ಇದ್ದಾರೆ ಅವರು, ಬೀಕರ್ ಒಳಗಡೆ. ಅದು ನೀರು ಹೊರಗೆ ಚೆಲ್ತಾ ಇದೆ. ಕಾರಣ ದ್ರವ್ಯವು ಸ್ಥಳವನ್ನು ಏನ್ ಮಾಡ್ತದಪ್ಪ ಅಂದ್ರ ಆಕ್ರಮಿಸುತ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಕೆಳಗಿನ ಯಾವ ಪದಾರ್ಥವು ಉತ್ಪನ್ನನ ಹೊಂದುವ ವಸ್ತುವಾಗಿದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಕರ್ಪೂರ ಐತ ರೈಟ್ ಆನ್ಸರ್ ಆಗ್ತಿತ್ತು, ಬಟ್ ಇಲ್ಲಿ ಕೊಟ್ಟಿಲ್ಲ. ಅಯೋಡಿನ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಕೊಬ್ಬರಿ ಎಣ್ಣೆ, ಕಲ್ಲು ಮತ್ತು ನೀರು ಇವುಗಳನ್ನ ಅವುಗಳ ಸಾಂದ್ರತೆಗೆ ಅನುಗುಣವಾಗಿ ಏರಿಕೆ ಕ್ರಮದಲ್ಲಿ ಬರೆದಾಗ, ಅಂದ್ರೆ ಏರಿಕೆ ಕ್ರಮದಲ್ಲಿ ಬರೆದಾಗ ಫಸ್ಟಿಗೆ ಕೊಬ್ಬರಿ ಎಣ್ಣೆ, ನೆಕ್ಸ್ಟ್ ನೀರು, ನೆಕ್ಸ್ಟ್ ಕಲ್ಲು. ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಹೈಡ್ರೋಜನ್ ಮತ್ತು ಆಕ್ಸಿಜನ್, ಇದು ನಂತರ ಎಷ್ಟು ಸಲ ಕ್ವಶನ್ಸ್ನ ಕೇಳಿದಾನೆ. ಫಸ್ಟಿಗೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಕೇಳಿದಾನೆ. ಹೀಗಾಗಿ ಹೈಡ್ರೋಜನ್ ಕೇಳಿದಪ್ಪ ಅಂದ್ರೆ ಫಸ್ಟಿಗೆ ಎರಡು ಇರಬೇಕು, ಆಕ್ಸಿಜನ್ ಒಂದು, ಹಾಗಾದ್ರೆ ಎರಡು ಅನುಪಾತ ಒಂದು. ನೆಕ್ಸ್ಟ್ ಕ್ವಶನ್ಸ್, ಪುರಾತನ ಕಾಲದಲ್ಲಿ ಈ ಕೆಳಗಿನ ಯಾವ ಶಕ್ತಿಯ ಸಹಾಯದಿಂದ ಸಾಗರದಲ್ಲಿ ದೋಣಿ ಮತ್ತು ಹಡಗುಗಳನ್ನು ಚಲಿಸುವಂತೆ ಮಾಡಲಾಗ್ತಿತ್ತಪ್ಪ ಅಂದ್ರೆ ವಿಂಡ್ ಎನರ್ಜಿ ಅಂದ್ರೆ ಪವನ ಶಕ್ತಿ ಅಂತೇಳಿ ನಾವು ಕರಿತೀವಿ. ಇಲ್ಲಿ ಒಂದು ಚಟುವಟಿಕೆ ಕೊಟ್ಟಿದ್ದಾನೆ, ಆ ಶಕ್ತಿ ಯಾವ ಯಾವುದಿಂದ ಎದಕ್ಕೆ ಬದಲಾಗ್ತು ಅಂತೇಳಿ ನೀವು ಆನ್ಸರ್ಸ್ನ ಮಾಡ್ಬೇಕಾಗಿದೆ. ಇಲ್ಲಿ ತಬಲ ಬಾರಿಸುವುದು ಸ್ನಾಯು ಶಕ್ತಿಲಿಂತ್ರ ತಬಲ ಬಾರ್ಸಕತ್ರ ಏನ್ ಬರ್ತದ? ಶಬ್ದ ಬರ್ತದೆ. ಹಾಗಾದ್ರೆ ಎಂ ಅಲ್ಲಿ ಎಂ ಶಬ್ದ ಶಕ್ತಿ ಇರ್ಬೇಕು. ಎಂ ಅನ್ನೋ ಶಬ್ದ ಶಕ್ತಿ ಸಿ ಇದ್ದಾಗ ಮಾತ್ರ ಐತಿ, ಮುಗೀತು. ಬಸ್ಸಿನ ಚಲನೆ ಇಂಧನ ಶಕ್ತಿ, ಇಂಧನ ಹಾಕಿದಾಗ ಅದು ಯಾಂತ್ರಿಕವಾಗಿ ಮುಂದಕ್ಕೆ ಹೋಗ್ತದೆ. ಹೀಗಾಗಿ ಎನ್ ಯಾಂತ್ರಿಕ ಶಕ್ತಿ ಕರೆಕ್ಟ್ ಇದೆ. C is the right answer. Next questions, ಇಲ್ಲಿ ಆ ಹೊಂದಿಸಿ ಬರೆಯರಿ ಹಾಕಿ ಹೊಂದಿಸಿ ಬರೆಯೋದು ಇಲ್ಲಿ ಮತ್ತೆ ನೀವು ಗುರುತಿಸಬೇಕು. ಬೆಳಕಿನ ಶಕ್ತಿ ಯಾರಪ್ಪ ಅಂದ್ರೆ ಸೂರ್ಯ. ಇಲ್ಲಿ ಸರಿಯಾಗಿ ಗುರುತಿಸಿದಾರೆ ಹುಡುಗರು. ಬೆಳಕಿನ ಶಕ್ತಿ ಯಾರಪ್ಪ ಅಂದ್ರೆ ಸೂರ್ಯ. ಅಂದ್ರೆ ಒಂದು ಆ, ಏನಿರ್ಬೇಕಪ್ಪ ಅಂದ್ರೆ ಮೂರು ಇರ್ಬೇಕು. ಒಂದು ಮೂರು ಇರುವಂತ ಆಪ್ಷನ್ಸ್ ಎಲ್ಲಿ ಅದ? ಕೆ ಮೂರು ಇರುವುದು ಎಲ್ಲಿ ಅದ? ಇಲ್ಲಿ ಡಿ ದಾಗಿಲ್ಲ, ಸಿ ದಾಗಿಲ್ಲ. ಈ ನೆಕ್ಸ್ಟ್ ನೀರು, ಆ, ಖನಿಜ ಲವಣಾಂಶ, ಐ ಏನು ಕೆ ಎಲ್ ಕೆಲ್ ಎಲ್ ಏನಿರ್ಬೇಕಪ್ಪ ಅಂದ್ರೆ ನಾಲ್ಕು ಇರ್ಬೇಕು. ಎಲ್ ನಾಲ್ಕು ಐತಿ. ಓಕೆ, ಹ್ಮ್ ಎಲ್ ನಾಲ್ಕು ಇದೆ. ಇಂಗಾಲ ಡೈಆಕ್ಸೈಡ್ ವಾಯುಗೋಳ ಅಂದ್ರೆ ಎಮ್ ಟೂ ಇರ್ಬೇಕು. ಎಮ್ ಟೂ ಇರುವುದು ಎಲ್ಲೈತಿ? ಆಪ್ಷನ್ ಸಿ ದಾಗೈತಿ. A is the right answer ಆಗ್ತದೆ. ನೆಕ್ಸ್ಟ್ ಪತ್ರ ಹರಿತು ಹಸಿರೆಲೆ.
ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾನೆ. ಈ ಚಿತ್ರ ಒಳಗಡೆ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನೋಡ್ಕೊತ ಬಂದಾಗ ಆ ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದ್ರೆ ಹೂ is the right answer ಆಗ್ತದೆ ನೋಡ್ರಿ, ಹೂ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಪ್ಪಾ ಅಂದ್ರೆ ಇಲ್ಲಿ ಆ ಒಂದು ತಪ್ಪಾಗಿರುವಂತ ಹೇಳಿಕೆಯನ್ನು ಗುರುತಿಸ್ರಿ ಅಂತ ಹೇಳ್ತಾರೆ. ತಪ್ಪಾಗಿರುವ ಹೇಳಿಕೆ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಡಿ ಇದ್ರಾಗ ಚಿಪ್ಕೋ ಚಳುವಳಿ ಕರ್ನಾಟಕದಲ್ಲಿ ಅರಣ್ಯ ರಕ್ಷಣೆಗಾಗಿ ಸಾಲು ಮರ ತಿಮ್ಮಕ್ಕ ಅವ್ರು ಮಾಡಿದಲ್ಲ, ಇದು ಚಿಪ್ಕೋ ಚಳುವಳಿ ಸುಂದರ್ಲಾಲ್ ಬಹುಗುಣ ಅವ್ರು ಮಾಡಿದ್ದು. ನೆಕ್ಸ್ಟ್ ಕ್ವಶನ್ಸ್, ಆ ಪಳೆಯುಳಿಕೆ ಇಂಧನಗಳ ಸರಿಯಾದ ಜೋಡಿಯನ್ನ ಆಯ್ಕೆ ಮಾಡ್ರಿ ಅಂತ ಕ್ವಶನ್ಸ್ ನ ಕೇಳ್ದಾನೆ ಇಲ್ಲಿ. ಇಲ್ಲಿ ಪೆಟ್ರೋಲಿಯಂ, ಕಲ್ಲಿದ್ದಲು, ನೈಸರ್ಗಿಕ ಅನಿಲ ಇವು ಪಳೆಯುಳಿಕೆ ಇಂಧನಗಳು. ನೆಕ್ಸ್ಟ್ ಕ್ವಶನ್, ಶೇಕಡ zero point zero four percentage zero point zero four percentage ಇರೋದು ಯಾವ್ದಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅಂತೇಳಿ ನಾವು ಕರಿತೀವಿ. ಕಾಲ್ರಾ, ಅತಿಸಾರ, ಆಮಶಂಕೆ ಹ್ಮ್ ಈ ರೋಗಗಳನ್ನ ಯಾವ ಮಾಲಿನ್ಯದಿಂದ ಬರ್ತವಪ್ಪ ಅಂದ್ರ ಜಲ ಮಾಲಿನ್ಯದಿಂದ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ತೋಟಗಾರಿಕೆ ಬೆಳೆಗಳಿಗೆ ಅಂತ ಕೇಳಿದರೆ ಹಣ್ಣು, ತರಕಾರಿಗಳು ಅಥವಾ ಹೂಗಳು ಇದ್ದಪ್ಪ ಅಂದ್ರೆ ಅವು ತೋಟಗಾರಿಕೆ ಬೆಳೆಗಳಿಗೆ ಆಗ್ತವೆ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ದ್ರವ ರೂಪದಲ್ಲಿರುವ ಧಾತು, ಇದನ್ನಂತೂ ಎಷ್ಟು ಸಲ ಕ್ವಶನ್ಸ್ನ ಕೇಳಿದಾನೆ, ಪಾದರಸ, ಮರ್ಕ್ಯೂರಿ. ಇನ್ನು ಕೊನೆಯ ಪ್ರಶ್ನೆ, ಕ್ಷುದ್ರ ಗ್ರಹಗಳು ಈ ಕೆಳಗಿನ ಎರಡು ಗ್ರಹಗಳ ನಡುವೆ ಕಂಡು ಬರ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಕ್ಷುದ್ರ ಗ್ರಹಗಳು ಎಲ್ಲಿ ಕಂಡು ಬರ್ತವಪ್ಪ ಅಂದ್ರ ಮಂಗಳ ಮತ್ತು ಗುರು ಗ್ರಹಗಳ ನಡುವೆ ಏನಾಗ್ತದಪ್ಪ ಅಂದ್ರೆ ಕಂಡು ಬರೋದ್ರಿಂದ ಆಪ್ಷನ್ ಎ ಇದಕ್ಕೆ ಸರಿ ಉತ್ತರ ಆಗ್ತದ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ. ಕನ್ನಡ, ಇಂಗ್ಲೀಷು, ನೆಕ್ಸ್ಟ್ ಈಗ ವಿಜ್ಞಾನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಮ್ಯಾಥ್ಸನ್ನ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಕ್ವಶನ್ ಪೇಪರು ಲೇಟಾಗಿ ಸಿಕ್ಕಿದ ಕಾರಣ ನಮ್ಗೆ ಈ ವಿಡಿಯೋ ಸ್ವಲ್ಪ ಲೇಟ್ ಆಯಿತು. ಓಕೆ, ಧನ್ಯವಾದಗಳು.